ಬೇಲೂರು ತಾಲೂಕಿನ ಬೆಕ್ಕೋಡು ಹೋಬಳಿಯ ಹಾಡ್ಲಿಗೆರೆ ಗ್ರಾಮದ ಚಂದ್ರೇಗೌಡ ಎಂಬುವರು ಸರ್ವೆ ನಂಬರ್ 55ರಲ್ಲಿ ಸರ್ಕಾರಿ ಗೋಮಾಳದ ಜಾಗವನ್ನು ಸುಮಾರು 50 ವರ್ಷಗಳಿಂದ 1.5 ಎಕರೆ ಜಮೀನನ್ನ ಉಳುಮೆ ಮಾಡಿಕೊಂಡು ಬರ್ತಿದ್ದು, ಇದೇ ಗ್ರಾಮದ ಜಯಲಕ್ಷ್ಮಿ ರೇವಣ್ಣಗೌಡ ಎಂಬುವವರು 4 ಎಕರೆ ಸರ್ಕಾರಿ ಜಾಗವನ್ನ ಅವರು ಸಹ ಒತ್ತುವರಿ ಮಾಡಿಕೊಂಡು ಉಳುಮೆ ಮಾಡ್ತಾ ಇದ್ರು ಸಹ ವಿನಾಕಾರಣ ಸುಮ್ಮನೆ ನಾವು ಜಮೀನಿನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಕೆಲಸ ಮಾಡಲು ಬಿಡದೆ ತುಂಬಾ ತೊಂದರೆ ಕೊಡುವುದಲ್ಲದೆ ಇತ್ತೀಚೆಗೆ ನಾನು ಕೆಲಸ ಮಾಡುವ ಸಂದರ್ಭ ಏಕಾಏಕಿ ಬಂದು ನನ್ನ ಮೇಲೆ ಹಲ್ಲೆ ನಡೆಸಿ ರೇವಣ್ಣಗೌಡ ಹಾಗೂ ಜಯಲಕ್ಷ್ಮಿ ಎಂಬುವವರು ಮಾರಕಾಸ್ತ್ರಗಳಿಂದ ಹೊಡೆಯುವ ಸಂದರ್ಭದಲ್ಲಿ ಅಲ್ಲೇ ಸ್ಥಳೀಯರಾದ ವೆಂಕಟೇಶ್ ಅವರು ನನ್ನ ಬಿಡಿಸುವ ವೇಳೆ ಅವರಿಗೂ ಹಲ್ಲೆ ಮಾಡಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ನಮಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ದೂರು ದಾಖಲಿಸಲಾಗಿದೆ. ಆದರೂ ಇದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಎಂದು ಚಂದ್ರೇಗೌಡ ತಿಳಿಸಿದರು. ಈ ವೇಳೆ ಮಾತನಾಡಿದ ಚಂದ್ರೇಗೌಡ ಅವರ ಪುತ್ರ ವಿಜಯ್, ಈಗಾಗಲೇ ಸರ್ಕಾರಿ ಜಾಗವನ್ನ ನಾವು ನಮ್ಮ ಪೂರ್ವಿಕರ ಕಾಲದಿಂದಲೂ ಉಳುಮೆ ಮಾಡಿಕೊಂಡು ಬರ್ತಿದ್ದೇವೆ. ನಾವುಗಳೆಲ್ಲ ಹೊರಗಡೆ ಜೀವನೋಪಾಯಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದು, ಪ್ರತಿ ಬಾರಿಯೂ ನಮ್ಮ ತಂದೆ ಹಾಗೂ ತಾಯಿಯರು ಜಮೀನಿನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ 2-3 ಬಾರಿ ಹಲ್ಲೆಯನ್ನ ನಡೆಸಿದಾಗ ಅವರ ಮೇಲೆ ಅರೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಇವರಿಗೆ ಯಾವುದೇ ಸಮಸ್ಯೆ ಮಾಡಬಾರದು ಎಂದು ತಿಳಿಸಿದರೂ ಸಹ ಸೋಮವಾರ ನಮ್ಮ ತಂದೆಯವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾರೆ. ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟಿಸುತ್ತೇವೆ. ಇಬ್ಬರಿಗೂ ಸರ್ಕಾರ ಜಾಗವನ್ನ ಮಂಜೂರು ಮಾಡದೆ ಸರ್ಕಾರವೇ ಇಬ್ಬರ ಜಾಗವನ್ನ ಮುಟ್ಟುಗೋಲು ಮಾಡಿಕೊಳ್ಳಲಿ ಎಂದು ಕೈಮುಗಿದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು.
ನೋಡ್ಕೊಂಡು ಊರಲ್ಲೇ ಕುತ್ಕೊಳ್ಳೋಕ್ಕೂ ಆಗಲ್ಲ, ನಮಗೂ ಏನಾದರೂ ಮಾಡ್ಕೊಳ್ಳೇಬೇಕಲ್ಲ ಜೀವನಕ್ಕೆ ಅಂತ. ಹಂಗಾಗಿ ಹೊರಗಡೆ ಏನೋ ಮಾಡ್ಕೊಂಡಿದ್ದೀವಿ ನಾವು. ದಯವಿಟ್ಟು ಒಂದು ಇದು ಮಾಡಿಕೊಡಿ. ಇಲ್ಲ ಆ ಗೋಮಾಳದ್ದು ಅವ್ರದ್ದು 4 ಎಕರೆ ಹೊಡ್ಕೊಂಡಿದ್ದಾರೆ, ನಾವು 2 ಎಕರೆ ಹೊಡ್ಕೊಂಡಿರೋದು. ಅದು ಎಷ್ಟಿದೆ ಇಲ್ಲ ಫಾರೆಸ್ಟಿಗೆ ಸೇರಿಸ್ಬಿಟ್ಟು ಹೊಡೆದಾಡ್ಕೊಳ್ದಂಗೆ ಅದನ್ನಾರು ಒಂದು ತೀರ್ಮಾನ ಮಾಡಿಕೊಡಿ ಮೇಡಮ್ ಅವರೇ. ಇಲ್ಲ ಅಂದರೆ ಅವ್ರದ್ದು ಅವ್ರು ಹೊಡ್ಕೊಳ್ಳಿ, ನಮ್ಮ ನಾವು ಹೊಡ್ಕೊತೀವಿ. ತುಂಬ ಸಲ ಹಂಗೆ ಮಾಡಿ ತಂತಿ ಬೇಲಿ ಹಾಕ್ಸ್ಕೊಟ್ಟಿದ್ರು, ಹಂಗಾದ್ರೂ ಅದು ಬೇಲಿ ಎಲ್ಲ ಬಿಚ್ಬಿಟ್ಟು ಬಂದು ಹಲ್ಲೆ ಮಾಡೋದು ಆ ಥರ ಮಾಡ್ತಾಯಿದ್ದಾರೆ. ನಮ್ಮ ಪಾಡಿಗೆ ನಮ್ಮನ್ನು ಇರೋಕ್ಕೆ ಇದು ಮಾಡಿಸ್ಕೊಡಿ, ಇಲ್ಲ ಅಂದರೆ ಫುಲ್ ಎಲ್ಲ ಫಾರೆಸ್ಟಿಗೆ ಸೇರಿಸ್ಬಿಟ್ಟು ಜಗಳ ಆ ಥರ ಅವ್ರನ್ನ ಕರ್ಸ್ಬಿಟ್ಟು ಒಂದು ತೀರ್ಮಾನ ಮಾಡಿಸ್ಬಿಟ್ಟು ಒಂದು ಇದು ಮಾಡಿಸಿ ಅಂತ ಕೇಳ್ಕೊತೀನಿ ಮೇಡಮ್ ಅವರೇ. ಇವಾಗ ಇದು ಹುಷಾರು ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ. ಆ ಥರ ಇದು ಮಾಡಿದ್ದಾರೆ. ಇದು ಹೊಡೆದಾಟ ಆಗಿರೋದಕ್ಕೆ ಒಂದು ಕರ್ಸ್ಬಿಟ್ಟು ಒಂದು ಕೇಸ್ ಮಾಡೋದು ಏನೋ ಕಾನೂನು ಪ್ರಕಾರ ಅವ್ರಿಗೆ ಒಂದು ಕೇಸ್ ಮಾಡಿಸ್ಬಿಟ್ಟು ಅವರು ನಮ್ಮ ಸುದ್ದಿಗೆ ಬರ್ದಂಗೆ ಕೇಸ್ ಮಾಡಿ FIR ಮಾಡಿ ಮೇಡಮ್. ನಮಸ್ಕಾರ, thank you.
ನಾನು ರಣಘಟ್ಟ ಗ್ರಾಮದ ವಾಸಿ ವೆಂಕಟೇಶ್ ಅಂತ. ನಾನು ಇದೇ ರಣಘಟ್ಟ ಗ್ರಾಮದಲ್ಲಿ ವಾಸ ಇದ್ದು ಬಸವನಕೊಪ್ಪಲಲ್ಲಿ 1 ಎಕರೆ ಜಮೀನು ಹೊಂದಿದ್ದೀನಿ. ಅಲ್ಲಿ ಜಮೀನು ಹತ್ರ ಕೆಲಸ ಮಾಡಬೇಕಾದ್ರೆ ಇವರು ಚಂದ್ರೇಗೌಡರೆಂಬವರು ಅವ್ರ ನೆಂಟರು ಮತ್ತು ಜಮೀನು ನೋಡೋಕ್ಕೆ ಬಂದರು. ಇದೇನು ಹಿಂಗೆ ಜನ ನೆಂಟರು ಜಮೀನು ನೋಡೋಕ್ಕೆ ಬಂದ್ರಲ್ಲ ಅಂತ ಅಲ್ಲಿ ಹೋದೆ. ಆವಾಗ ಅಷ್ಟರಲ್ಲಿ ನೋಡ್ತಾ ಇರಬೇಕು ಸಂದರ್ಭದಲ್ಲಿ ಜಯಲಕ್ಷ್ಮಿ ಮತ್ತು ರೇವಣ್ಣಗೌಡ ಚಂದ್ರೇಗೌಡರ ಜಮೀನು ಹತ್ರ ಬಂದು ಯಾಕೆ ಬಂದಿರಿ, ನಿಮ್ದು ಏನೈತೆ ಇಲ್ಲಿ ಅಂತ ಗಲಾಟೆ ಮಾಡಿ, ಮತ್ತು ನಾನು ನೀನೇ ಅವನ ಬರೋಕ್ಕಂತ ನನಗೆ ಕೋಲು ಮತ್ತು ದಡಿಯೆಲ್ಲ ತಗೊಂಡು ಹೊಡೆಯಕ್ಕೆ ಬಂದು, ನೀನೇ ಅವನ ಸೋಳ ಮಗನೇ, ನೀನು ಯಾವ ಜಾತಿಯನ್ನ, ಈ ಜಾತಿ ಇದಕ್ಕೆ ನಮ್ಮ ಗೌಡ್ರಿಗೂ ನಿನಗೆ ಏನು ಸಂಬಂಧ, ನೀನು ಒಲೆ ಸೊಳ್ಳೆ ಮನೆ, ನೀನು ಯಾವ ಜಾತಿ, ನೀನು ಯಾಕೆ ಬಂದೆ ಇಲ್ಲಿ, ನಿನಗೂ ನಮಗೆ ಸಂಬಂಧ ಇಲ್ಲ, ಗೌಡ್ರು ಗೌಡ್ರು ನಾವೇನು ಮಾಡ್ಕಿಟ್ಟು ನೀನು ಒಲೆಯವ್ರು ನೀನು ಯಾಕೆ ಬಂದೆ ಅಂತ ಕೇಳಿ ನನಗೆ ಹೇಳಿದ್ದಾರೆ. ಸೊಳ್ಳೆ ಮಗನೇ, ಒಲೆ ಸುಳ್ಳು ಒಲೆ ಹುಟ್ಟು ಸುಳ್ಳು ಮಗನೇ, ನೀನು ಒಲೆ ಸುಳ್ಳೆ ಮಗನೇ ಅಂತ ಬೈದು ನನ್ನನ್ನು ಕಲ್ಲು ತಗೊಂಡು ಜಾತಿ ನಿರ್ಣಯ ಮಾಡಿ ನನಗೆ ಕಲ್ಲಿನಿಂದ ನನ್ನ ಎದೆಗೆ ಹೊಡೆದಿದ್ದಾರೆ, ಅವಮಾನ ಮಾಡಿದ್ದಾರೆ.
ಅವಮಾನ ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ, ಹಾಸ್ಪಿಟ್ಲಲ್ಲೂ ಹೊಡೆದ್ರು.
ಆದ್ದರಿಂದ ನಾನು ಅಲ್ಲಿ ಮತ್ತು ಅದ್ರ ಜೊತೆಗೆ ಚಂದ್ರೇಗೌಡಮ್ಮರವರಿಗೆ ಅವ್ರು ರೇವಣಗೌಡ ಮತ್ತು ಜಯಲಕ್ಷ್ಮಿ ಇಬ್ಬರಾಳು ಹೊಡೆದು ಅವ್ರಿಗೆ ರಕ್ತಗಾಯ ಮಾಡಿಸಿದಾಗ ನಾನು ಆಸ್ಪತ್ರೆಗೆ ಕರೆತಂದು ಆಸ್ಪತ್ರೆ ಒಳಗೆ ಕರ್ಕೊಬಂದಾಗ ಆವಾಗಲೂ ಕೂಡ ಅಮ್ಮ ಇಲ್ಲಿಗೂ ಬನ್ನಿ ಅಂತ ಹೇಳ್ಬಿಟ್ಟು ಆಸ್ಪತ್ರೆ ಒಳಗಡೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆವಾಗ ನಾನು ಪೊಲೀಸರಿಗೆ ಫೋನ್ ಮಾಡಿದೆ. ಅಷ್ಟೇ ಪೊಲೀಸರು ಬರೋ ಹೊತ್ತಿಗೆ.
HASSAN SAMACHARA, ನೈಜ ಸುದ್ದಿಗಳ ಅನಾವರಣ.